ಎಸ್ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ Hallere ಗ್ರಾಮದಲ್ಲಿ ಇತ್ತೀಚೆಗೆ ನಡೆದಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಾಮಫಲಕ ಅಪಮಾನ ಘಟನೆಗೆ ಸಂಬಂಧಿಸಿದಂತೆ ವಿವಿಧ ದಲಿತ ಸಂಘಟನೆಗಳು ಖಂಡನೆ ವ್ಯಕ್ತಪಡಿಸಿದ್ದು, ಆರೋಪಿಗಳನ್ನ ಪತ್ತೆ ಹಚ್ಚದ ನಂಜನಗೂಡು ತಾಲೂಕು ಆಡಳಿತದ ವಿರುದ್ಧ ಅಸಮಾಧಾನ ಹೊರಹಾಕಿದೆ. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ, ದಸಂಸ ಸಂಯೋಜಕ ಜನಸಂಗ್ರಾಮ ಪರಿಷತ್, ಛಲವಾದಿ ಮಹಾಸಭಾ ಜಂಟಿ ಸಮಿತಿ ನಿಯೋಗ ಸೇರಿದಂತೆ ಹಲವು ದಲಿತ ಪರ ಸಂಘಟನೆಗಳ ಮುಖಂಡರು ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು ಹಾಗೂ ಡಿವೈಎಸ್ಪಿ ರಘು ಸೇರಿದಂತೆ ತಾಲೂಕು ಆಡಳಿತಕ್ಕೆ ಮನವಿ ಪತ್ರ ಸಲ್ಲಿಸಿ ತನಿಖೆ ಚುರುಕುಗೊಳಿಸಿ ಆರೋಪಿಗಳ ಬಂಧಿಸುವಂತೆ ಮನವಿ ಮಾಡಿದ್ದಾರೆ.
ನಿಯೋಗದಿಂದ ಅವರಿಗೆ ಮಾನ್ಯ ತಹಸೀಲ್ದಾರ್ ಅವರು, ತಾಲೂಕು ದಂಡಾಧಿಕಾರಿಗಳು, ಮಿನಿ ವಿಧಾನಸೌಧ, ನಂಜನಗೂಡು ತಾಲೂಕು. ಮಾನ್ಯರೇ, ವಿಷಯ: Hallere ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಆಗಿರುವ ಅಪಮಾನದ ತನಿಖೆ ವಿಳಂಬತೆಯನ್ನು ವಿರೋಧಿಸಿ ಮನವಿ. ರಾಜ್ಯದ ವಿವಿಧ ಭಾಗಗಳಲ್ಲಿ ಇತ್ತೀಚೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳ ಮೇಲೆ ಕಿಡಿಗೇಡಿಗಳು ದಾಳಿ ಮಾಡುವುದರ ಮುಖಾಂತರ ಈ ದೇಶದ ಸಾರ್ವಭೌಮತೆ ಮತ್ತು ಪ್ರಜಾಪ್ರಭುತ್ವವನ್ನು ಪ್ರಶ್ನಿಸುವ ಹಾಗೂ ಅವಮಾನಿಸುವ ಕೆಲಸವನ್ನು ನಿರಂತರವಾಗಿ ಮಾಡಿಕೊಂಡು ಬರುತ್ತಿದ್ದಾರೆ. ಆದರೆ ಸ್ಥಳೀಯ ಆಡಳಿತ ಇಂತಹ ದುಷ್ಕೃತ್ಯಗಳನ್ನು ತಡೆಯುವಲ್ಲಿ ವಿಫಲವಾಗುತ್ತಿದ್ದು ಮತ್ತು ಆರೋಪಿಗಳನ್ನು ಪತ್ತೆ ಹಚ್ಚಿ ಶಿಕ್ಷಿಸುವಲ್ಲಿ ವಿಫಲವಾಗಿರುವುದು ಖಂಡನೀಯ. ಇತ್ತೀಚೆಗೆ ಮೇ ಹದಿನೈದರಲ್ಲಿ ನಂಜನಗೂಡು ತಾಲೂಕು Hallere ಗ್ರಾಮದಲ್ಲಿ ಯಾರೋ ಕಿಡಿಗೇಡಿಗಳು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮಫಲಕಕ್ಕೆ ಕೆಸರನ್ನು ಎರಚುವ ಮುಖಾಂತರ ಅಪಮಾನ ಮಾಡಿ ಗ್ರಾಮದ ಅಶಾಂತಿಗೆ ಕಾರಣರಾಗಿದ್ದಾರೆ. ಗ್ರಾಮದಲ್ಲಿ ಕೆಲವು ಸಣ್ಣ ಪುಟ್ಟ ವಿಚಾರಗಳಿಗಾಗಿ ಎರಡೂ ಕೋಮುಗಳ ನಡುವೆ ಆಗಿಂದಾಗ್ಗೆ ಗಲಾಟೆಗಳಾಗುತ್ತಿದ್ದು, ಈ ಒಂದು ಘಟನೆ ಮತ್ತೆ ಪುಷ್ಟೀಕರಿಸಿದಂತಾಗಿದೆ. ಈ ಒಂದು ಘಟನೆಗೆ ಸಂಬಂಧಪಟ್ಟ ಆರೋಪಿಗಳನ್ನು ಏಳು ದಿನಗಳ ಒಳಗಾಗಿ ಪತ್ತೆ ಹಚ್ಚಿ ಶಿಕ್ಷೆ ಕೊಡಿಸುವುದಾಗಿ ತಾಲೂಕು ಆಡಳಿತ ಭರವಸೆ ನೀಡಿರುತ್ತೀರಿ. ಆದರೆ ತಾವು ತೆಗೆದುಕೊಂಡಿರುವ ಅವಧಿಯು ಮುಗಿದಿದ್ದರೂ ಆರೋಪಿಗಳನ್ನು ಇನ್ನೂ ಪತ್ತೆ ಹಚ್ಚಿಲ್ಲದಿರುವುದು ಖಂಡನೀಯ. ಕಳೆದ ಒಂದು ವರ್ಷದ ಹಿಂದೆ ಇದೇ ಗ್ರಾಮದ ಅಂಬೇಡ್ಕರ್ ಅವರ ನಾಮಫಲಕ ಅಳವಡಿಸುವ ವಿಚಾರದಲ್ಲಿ ಎರಡೂ ಕೋಮುಗಳ ನಡುವೆ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿ, ಪರಿಸ್ಥಿತಿಯನ್ನು ಅವಲೋಕಿಸಿ ತಾಲೂಕು ಆಡಳಿತ ಸದರಿ ಸ್ಥಳದಲ್ಲಿ ಸಿಸಿ ಕ್ಯಾಮೆರಾವನ್ನು ಅಳವಡಿಸುವ ಮುಖಾಂತರ ಗ್ರಾಮದಲ್ಲಿ ಯಾವುದೇ ತರಹದ ಕಹಿ ಘಟನೆಗಳಿಗೆ ಆಸ್ಪದವಾಗಬಾರದು ಎನ್ನುವ ಎಚ್ಚರಿಕೆಯೊಂದಿಗೆ ಸಿಸಿ ಕ್ಯಾಮೆರಾ ಅಳವಡಿಸಿ, ಸಿಸಿ ಕ್ಯಾಮೆರಾದ ನಿರ್ವಹಣೆಯನ್ನು ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ವಹಿಸಲಾಗಿತ್ತು. ಆದರೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಸ್ಥಳದಲ್ಲಿ ನಡೆದ ಅಹಿತರ ಘಟನೆಯ ಕೆಲವು ಸಾಕ್ಷಿಗಳನ್ನು ಪತ್ತೆ ಹಚ್ಚುವಲ್ಲಿ ಸಾಧ್ಯವಾಗುತ್ತಿಲ್ಲ.
ತಾಲೂಕು ಕಚೇರಿಗೆ ಆಗಮಿಸಿ ಸಭೆ ನಡೆಸಿದ ಅವರು, Hallere ಗ್ರಾಮದ ಘಟನೆಗೆ ಸಂಬಂಧಿಸಿದಂತೆ ಗಂಭೀರ ಚರ್ಚೆ ನಡೆಸಿದ್ರು. ದಸಂಸ ಮುಖಂಡರಾದ ಮಲ್ಲಹಳ್ಳಿ ನಾರಾಯಣ್, ಚುಂಚನಹಳ್ಳಿ ಮಹೇಶ್ ಸೇರಿದಂತೆ ಇತರೆ ಮುಖಂಡರು ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು, ಡಿವೈಎಸ್ಪಿ ರಘು ಅವರೊಂದಿಗೆ ಮಾತುಕತೆಯನ್ನ ನಡೆಸಿದ್ರು. ಘಟನೆ ಜರುಗಿ ಒಂದು ವಾರ ಕಳೀತಾ ಇದೆ, ಆದರೆ ತಾಲೂಕು ಆಡಳಿತದಿಂದ ಕಿಡಿಗೇಡಿಗಳ ಬಂಧನವಾಗಿಲ್ಲ. ಕಾರಣ ಏನು ಅಂತ ಪ್ರಶ್ನೆ ಮಾಡಿ ಘಟನೆಗೆ ಸಂಬಂಧಿಸಿದಂತೆ ಚರ್ಚೆಯನ್ನ ನಡೆಸಿದ್ರು.
ಅಂತ ನಿಮಗೆ ಆ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸಿದ್ದೆ. ಮತ್ತೆ ಆ ಥರದ ಘಟನೆಗಳಾಗಬಾರದು ಅನ್ನೋ ಒಂದು ಎಚ್ಚರಿಕೆಯಿಂದ ಅಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಿ ಆ ಸಿ ಸಿ ಕ್ಯಾಮ್ರಾದ ನಿರ್ವಹಣೆಯನ್ನ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಗೆ ಅದನ್ನು ವಹಿಸಿಕೊಂಡು ಘಟನೆ ಆದ ನಂತರ ತಕ್ಷಣ ನೀವು ದೇಶ ವಿದೇಶಗಳಿಂದ ಬರ್ತಕ್ಕಂಥ ಭಯೋತ್ಪಾದಕರನ್ನ ಬರ್ತಿದ್ದಂಗೆ ಅರೆಸ್ಟ್ ಮಾಡ್ತಕ್ಕಂಥ ನಮ್ಮ ಪೊಲೀಸ್ ಇಲಾಖೆ, ಅದ ಸಡನ್ ಆಗಿ ಜಾಗೃತಿಗೊಳ್ತಕ್ಕಂಥ ಸರ್ಕಾರ, ಇಂಥ ಘಟನೆಗಳಾಗಿ ವಾರಗಳಾಗಿ ಹದಿನೈದು ದಿನ ಕಳೆದ್ರು ಸಹ ನೀವು ಆರೋಪಿಗಳನ್ನ ಯಾಕೆ ಪತ್ತೆ ಹಚ್ತಾ ಇಲ್ಲ ಅನ್ನೋದು ನಮ್ಗೆ ಅನುಮಾನ ಆಗ್ತದೆ. ಒಂದು ಸಿ ಸಿ ಕ್ಯಾಮ್ರಾ ಇದೆ ಅಲ್ಲಿ, ಸಿ ಸಿ ಕ್ಯಾಮ್ರಾದಲ್ಲಿ ಇರ್ತಕ್ಕಂಥ ಒಂದು ಫುಟೇಜ್ನ ನೋಡ್ಲಿಕ್ಕೆ ಒಂದು ವಾರಗಟ್ಟಲೆ ನಮ್ಗೆ ಅವಶ್ಯ ಅವಕಾಶ ಅವಶ್ಯಕತೆ ಬೇಕಾಗಿಲ್ಲ ಅಂತ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಯಾಕೆ ಅಂತಂದ್ರೆ ಫೋಟೋ ಸರಿಯಾಗಿ ಕಾಣ್ತಾ ಇರ್ತವ, ಯಾರ್ಯಾರು ಓಡಾಡೋದು, ಯಾರ್ಯಾರು ಎಲ್ಲೆಲ್ಲಿ ಬಂದ್ರು ಅನ್ನೋದನ್ನೆಲ್ಲ ಮಾಹಿತಿಗಳು ನಮ್ಗೆ ಸರಿಯಾಗಿ ಸಿಕ್ಕ ಈ ಸಂದರ್ಭದಲ್ಲಿ ಒಳ್ಳೆ ತಂತ್ರಜ್ಞಾನ ಇರ್ತಕ್ಕಂಥ ಈ ಯುಗದಲ್ಲಿ.
ದಲಿತ ಮುಖಂಡರುಗಳ ಸಲಹೆ ಸೂಚನೆ ಮತ್ತು ಮನವಿ ಪತ್ರ ಸ್ವೀಕರಿಸಿ ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು ಹಾಗೂ ಡಿವೈಎಸ್ಪಿ ರಘು ಮಾತನಾಡಿ, ಪ್ರಕರಣವನ್ನ ನಾವು ಗಂಭೀರವಾಗಿ ಪರಿಗಣಿಸಿದ್ದೇವೆ. ತಾಂತ್ರಿಕ ಕಾರಣಗಳಿಂದ ಆರೋಪಿಗಳ ಪತ್ತೆ ವಿಳಂಬವಾಗಿದೆ. ಘಟನೆಗೆ ಸಂಬಂಧಿಸಿದಂತೆ ತನಿಖೆ ನಡೀತಾ ಇದೆ. ಆದಷ್ಟು ಬೇಗ ಆರೋಪಿಗಳ ಪತ್ತೆ ಕಾರ್ಯ ನಡೆಯುತ್ತೆ. ನಮಗೆ ಸಮಯಾವಕಾಶ ನೀಡುವಂತೆ ಮನವಿಯನ್ನ ಮಾಡಿದ್ರು.
ಇಂದು Hallere ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಆಗಿರುವ ಅಪಮಾನ ತನಿಖೆ ಸ್ವಲ್ಪ ವಿಳಂಬ ಆಗ್ತಾ ಇದೆ ಕುರಿತು ಇಂದು ಎಲ್ಲ ಸಮಿತಿ ವತಿಯಿಂದ ನಮಗಾಗಲಿ ಪೊಲೀಸ್ ಇಲಾಖೆ ಆಗಲಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ನೇತೃತ್ವದಲ್ಲಿ ಒಂದು ಸಭೆಯಲ್ಲೇ ಮನವಿ ಪತ್ರ ಕೊಟ್ಟಿದ್ದೀವಿ. ಈ ಕುರಿತು ಈಗಾಗಲೇ ಡಿ ವೈ ಸರ್ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದಾರೆ. ತನಿಖೆ ಏನು ಮಾಡ್ತಾ ಇದ್ದಾರೆ, ನಾವು ಕೂಡ ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಯಾವುದೇ ರೀತಿ ಅದರಲ್ಲಿ ನಿರ್ಲಕ್ಷ್ಯ ಆಗಲಿ ಏನಿಲ್ಲ. ಹೈ ಪ್ರಯಾರಿಟಿಯಲ್ಲಿ ಸಪ್ರೇಟ್ ಟೀಮ್ನ ರಚನೆ ಮಾಡಿಕೊಂಡು ಆ ಟೀಮಲ್ಲಿ ಎಲ್ಲರಿಗೂ ಒಂದೊಂದು ಟಾಸ್ಕ್ ಕೊಟ್ಟು ಆ ಟಾಸ್ಕಲ್ಲಿ ಸರಿಯಾದ ರೀತಿ ಮಾರ್ಗದಲ್ಲೇ ಮಾಡ್ತಾ ಇದ್ದಾರೆ. ಈಗಾಗಲೇ ತಾಂತ್ರಿಕ ಸ್ವಲ್ಪ ಸಪೋರ್ಟಿವ್ ಮೆಕ್ಯಾನಿಸಮ್ನಿಂದ ಸ್ವಲ್ಪ ವಿಳಂಬ ಆಗ್ತಾ ಇದೆ. ಮತ್ತೆ ಬೇರೆ ಎಲ್ಲ ರೀತಿ ಸಪೋರ್ಟ್ ಬೇಕು, ಆ ಎಲ್ಲ ಸಪೋರ್ಟ್ ತಗೊಂಡು ಮಾಡ್ತಾ ಇದ್ದಿದ್ರಿಂದ ಮತ್ತೆ ಈಗ ತನಿಖಾ ಹಂತದಲ್ಲೇ ಇದ್ದಿದ್ರಿಂದ ಆದಷ್ಟು ಬೇಗ ಇದನ್ನ ಇತ್ಯರ್ಥಗೊಳಿಸ್ತಾರೆ. ಈಗ ಬೇಗ ಆಗಲಿ ಅಂತ ನಾವು ಕೂಡ ನಮ್ಮ ಮೇಲಧಿಕಾರಿಗಳು ಕೂಡ ಇದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಹಾಗೂ ಎಲ್ಲಾ ರೀತಿ ಆ, ಜಿಲ್ಲೆಯಲ್ಲಿ ಈ ತರ ಮೂರನೇ ನಾಲ್ಕನೇ ಕೇಸ್ ಬಂದಿದ್ದು ಸೊ ನಮ್ಮ ತಾಲೂಕಿಗೆ ಸೀಮಿತ ಆಗದೆ ಎಲ್ಲ ಮಟ್ಟದಲ್ಲೂ ಕೂಡ ಇದನ್ನ ತುಂಬಾ ಸೀರಿಯಸ್ ಆಗಿ ಪರಿಗಣಿಸಿ ಬೇಗ ಆಗಲಿ ಅಂತ ನಾವು ಕೂಡ ಅವ್ರಿಗೆ ಯಾವ ರೀತಿ ಸಪೋರ್ಟ್ ಎಲ್ಲರೂ ಕೊಡ್ತಾ ಇದ್ದೀವಿ. ಸೊ ಈಗ ನೀವು ಹೇಳಿದಂಗೆ ಮೂರು ದಿನದಲ್ಲಿ ಆದಷ್ಟು ಮಟ್ಟದಲ್ಲಿ ಕ್ಲೋಸ್ ಆಗಕ್ಕೆ ನಾವು ಕೂಡ ಫಾಲೋ ಅಪ್ ಮಾಡಕ್ಕೆ ಹೇಳ್ತೀವಿ.
ಅದಕ್ಕೋಸ್ಕರ ತಮಗೆ ಪೊಲೀಸ್ ಇಲಾಖೆ ವತಿಯಿಂದ ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾವುದೇ ರೀತಿಯಾದಂಥ ಹೋರಾಟವನ್ನು ಕಾನೂನನ್ನು ಕೈಗೆ ತೆಗೆದುಕೊಳ್ಳೋದು ಶಾಂತ ರೀತಿಯಿಂದ ಮಾಡ್ತಾ ಇದ್ದೀರಿ, ಅದಕ್ಕಾಗಿ ತಮಗೆ ಅಭಿನಂದನೆ. ಇಲ್ಲಿ ಎರಡು ವಿಚಾರ ಪ್ರಸ್ತಾಪ ಮಾಡಿದ್ವಿ. ತಾಲೂಕು ಆಡಳಿತ ಒಂದು ವಾರ ಕಾಲಾವಕಾಶವನ್ನು ತೆಗೆದುಕೊಂಡಿತ್ತು ಅಂತ. ನಾನು ಅಲ್ಲಿ ಅಲ್ Hallere ಗ್ರಾಮದಲ್ಲಿ ನಾನು ಹಾಜರಿದ್ದಾಗ ನಾನು ಹೇಳಿದ್ದೆ, ತನಿಖೆಯಲ್ಲಿ ನಾವು ಕೆಲವು ಪ್ರಕರಣಗಳ ತನಿಖೆಯಲ್ಲಿ ನಾವು ಕಾಲಮಿತಿಯನ್ನು ಹಾಕೋದು ಕಷ್ಟ ಆಗುತ್ತೆ ಅಂತ. ಕೆಲವು ಪ್ರಕರಣಗಳಲ್ಲಿ ಒಂದೇ ದಿವಸದಲ್ಲಾಗುತ್ತೆ, ಎರಡೇ ದಿವಸದಲ್ಲಾಗುತ್ತೆ, ಕೆಲವು ಒಂದು ವಾರ ಆಗುತ್ತೆ, ಹದಿನೈದು ದಿವಸ ಆಗುತ್ತೆ. ನಾವು ಆದಷ್ಟು ಶೀಘ್ರವಾಗಿ ಮಾಡ್ತೇವೆ ಅಂತೇಳಿ ನಮಗೆ ಭರವಸೆಯನ್ನು ಕೊಟ್ಟಿದ್ದೆ. ನಾವು ಒಂದು ವಾರ ಕಾಲಮಿತಿಯಲ್ಲಿ ಮಾಡೇ ಮಾಡ್ತೇವೆ ಅಂತೇಳಿ ನಾನು ಹೇಳಿರಲಿಲ್ಲ. ಬಟ್ ಅದಕ್ಕೆ ಮಾಡ್ತೀವಿ ಅನ್ನೋ ವಿಶ್ವಾಸ ಇತ್ತು ನನಗೆ, ಒಂದು ವಾರದೊಳಗಡೆ ಮಾಡ್ತೀವಿ ಅಂತಕ್ಕಂಥ ವಿಶ್ವಾಸ ಇತ್ತು. ಅದರಲ್ಲಿ ಕೆಲವು ತಾಂತ್ರಿಕ ವಿಚಾರಗಳನ್ನು ನಾನು ಇಲ್ಲಿ ಎಲ್ಲ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ, ಯಾಕೆಂದ್ರೆ ತನಿಖೆ ಪ್ರಕರಣದ ತನಿಖೆ ಇನ್ನೂ ತನಿಖೆ ಹಂತದಲ್ಲಿದೆ. ಹಾಗಾಗಿ ಅತ್ಯಂತ ಶೀಘ್ರವಾಗಿ, ಈಗಲೂ ಹೇಳ್ತಾ ಇದ್ದೆ, ಅತ್ಯಂತ ಶೀಘ್ರವಾಗಿ ನಮಗೆ ಇದರಲ್ಲಿ ಹಲವಾರು ಮಾಹಿತಿಗಳು ಸಿಕ್ಕಿದೆ, ಅದನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಶೀಘ್ರವಾಗಿ ಇದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನ, ಈ ಪ್ರಕರಣದಲ್ಲಿ ತಾರ್ಕಿಕ ಅಂತ್ಯವನ್ನು ಮುಟ್ತೇವೆ ಅಂತಕ್ಕಂಥ ಭರವಸೆನ ಈ ಸಭೆಯಲ್ಲಿ ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ತಾಲೂಕು ದಂಡಾಧಿಕಾರಿಗಳಿದ್ದಾರೆ, ಇ ಒ ಸಾಹೇಬರಿದ್ದಾರೆ, ಎಲ್ಲ ಸಮಕ್ಷಮದಲ್ಲಿ ತಮಗೆ ಸದ್ಯದಲ್ಲೇ ನಾವು ನಿಮಗೆ ಪ್ರಕರಣವನ್ನು ತಾರ್ಕಿಕ ಅಂತ್ಯಕ್ಕೆ ಮುಟ್ಟಿಸಿ ತಮಗೆ ನಾವು ಕೂಡ, ಯಾಕೆ ಅಂತ ಹೇಳಿದ್ರೆ ಈ ಈ ರೀತಿಯಾದಂಥ ಪ್ರಕರಣಗಳು ಪದೇ ಪದೇ ಆಗ್ತಾ ಇದ್ರೆ ಆ ಎಲ್ಲೋ ಒಂದು ಕಡೆ ನಮ್ಮ ಪೊಲೀಸರು ಲೋಪ ಆಯ್ತೇನೋ ಅಂತಕ್ಕಂಥ ನಿಮ್ಗೇನು ಸಂಶಯ ಬಂದಿದೆ, ಆ ಸಂಶಯ ಸಾರ್ವಜನಿಕರು ಬರ್ತಕ್ಕಂಥದ್ದು ಸಹಜವಾಗಿದೆ. ಹಾಗಾಗಿ ಇದನ್ನ ಬಹಳ ಸೀರಿಯಸ್ ಆಗಿ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ನಿಮಗೆ ಈ ಪ್ರಕರಣದಲ್ಲಿ ಬಹಳ ಬಹಳವಾಗಿ ಅವರು ಇಂಚಿಂಚು ಮಾಹಿತಿಗಳನ್ನ ಕ್ಷಣ ಕ್ಷಣಕ್ಕೂ ಪಡ್ಕೋತಾರಲ್ಲ, ಆ ರೀತಿಯಾಗಿ ತಗೋತಾರೆ. ಈಗ ನಾನು ಜಸ್ಟ್ ತಡ ಆಯ್ತು, ನಾನು ಹೊರಗಡೆ ಬರೋದು ಕೂಡ ಎರಡು ನಿಮಿಷ ಮುಂಚೆ ಹೋಗಿ ತಹಸೀಲ್ದಾರ್ ಅವರು ಮಾತಾಡ್ತೀನಿ, ತಹಸೀಲ್ದಾರ್ ಬಂದಂತ ಅವಾಗಲೂ ಕೂಡ ಮಾಡಿದ್ರು. ಬೆಳಿಗ್ಗೆಯಿಂದ ಒಂದು ಹತ್ತು ಸಲ ಈ ಪ್ರಕರಣದ ಬಗ್ಗೆ ಮಾಹಿತಿ ಕೊಡ್ತೀವಿ, ಕನಿಷ್ಠ ಅಂದ್ರೆ ಹತ್ತು ಸಲ. ಸೊ ಈ ರೀತಿಯಾದಂತಹ ಒಂದು ಮೇಲ್ವಿಚಾರಣೆಯನ್ನ ದೊಡ್ಡವರು ಮಾಡ್ತಾ ಇದ್ದಾರೆ. ನಾವು ಕೂಡ ನಾವು ಮೇಲ್ನೋಟಕ್ಕೂ ಮೇಲ್ವಿಚಾರಣೆ ಕೆಳಮಟ್ಟದ ಅಧಿಕಾರಿಗಳನ್ನ ಮೇಲ್ವಿಚಾರಣೆ ಮಾಡೋದಲ್ದೇನೆ ನಾವು ಕೂಡ ಖುದ್ದಾಗಿ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಕೆಲವರಿಗೆ ಗೊತ್ತಿದೆ, ಕೆಲವರು ಗೊತ್ತಿಲ್ಲ. ಈ ಸಭೆ ಮುಖಾಂತರ ನಾವು ಅದನ್ನ ಹೇಳ್ಬಾರ್ದು, ನಾವು ಮಾಡಿದೀವಿ ಅಂತಕ್ಕಂಥದ್ದು ಅದೇನು ಹೆಚ್ಚಿಗಾರಿಕೆ ಇಲ್ಲ, ಮಾಡಾದ ನಂತರ ಹೇಳಿದ್ರೆ ಪರವಾಗಿಲ್ಲ. ನಾವು ಶ್ರಮಪಟ್ಟು ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತು ಮಾತ್ರ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಸಾಧ್ಯವಾದಷ್ಟು ಶೀಘ್ರವಾಗಿ ಮಾಡಕ್ಕೆ ಈ ಪ್ರಕರಣವನ್ನು ಪತ್ತೆ ಹಚ್ತೀವಿ ಅಂತ ಭರವಸೆ ನನಗಿದೆ. ಅದನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ ಏನು ಆರೋಪಿಗಳನ್ನು ಪತ್ತೆ ಹಚ್ತೀವಿ, ಖಂಡಿತವಾಗಿಯೂ ನಿಮ್ಗೆಲ್ಲವೂ ಕೂಡ ನೇರವಾಗಿ ಅಥವಾ ಪತ್ರಿಕೆಗಳ ಮೂಲಕ ನಿಮಗೆಲ್ಲ ಮಾಹಿತಿಯನ್ನು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತೀನಿ. ಇನ್ನು ಒಂದೆರಡು ವಿಚಾರಗಳು ಹೇಳಿದ್ರೆ ಅದು ಪ್ರಕರಣ ತನಿಖಾ ಹಂತದಲ್ಲಿರೋದ್ರಿಂದ ನಾನು ಎಲ್ಲ ಮಾಹಿತಿಯನ್ನು ಇಲ್ಲಿ ಸಭೆಗೆ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗಲೂ ತಾವು ಏನು ಮೂರು ದಿವಸ ಅಂತೇಳಿ ಕಾಲಾವಕಾಶವನ್ನು ಕೊಟ್ಟಿದ್ದೀರಿ, ಅದು ಒಳಗಡೆನೆ ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ. ಇನ್ ಕೇಸ್ ಯಾವುದೇ ಬೇರೆ ರೀತಿ, ಯಾಕೆ ಅಂತ ಹೇಳಿದ್ರೆ ಈ ನಾವು ಕೆಲವು ಮೆಷಿನ್ ಜೊತೆ ವರ್ಕ್ ಮಾಡ್ತಕ್ಕಂಥ ಸಂದರ್ಭಗಳಲ್ಲಿ ನಾವು ಸಪೋರ್ಟ್ ಮಾಡಬೇಕು. ಅಂದ್ರೆ ನಮ್ಗೇನು ಆ್ಯಪ್ಗಳಿದ್ದಾವೆ, ಟೆಕ್ನಿಕಲ್ ಸಪೋರ್ಟ್ ಇದೆ, ಅದರಿಂದಲೂ ಕೆಲವು ಸಂದರ್ಭಗಳಲ್ಲಿ ನಮಗೆ ಬೇರೆ ಬೇರೆ ರೀತಿಯಲ್ಲಿ, ಒಂದೇ ಒಂದು ಉದಾಹರಣೆ ಅಂತಂದ್ರೆ ನಾವು ಯಾವುದೋ ಒಂದು ಸಿ ಸಿ ಟಿ ವಿಯನ್ನು ನಾವು ಇಲ್ಲಿ ಇದೇ ಇಲ್ಲಿ ಪತ್ತೆ ಆಗುತ್ತೆ ಅಂತ ಪ್ರಯತ್ನ ಮಾಡಿದಾಗ ನಾವು ಯಾವೆಲ್ಲ ಹೇಳ್ತಾ ಇದ್ದೀವಿ ಒನ್ ಅವರ್ ಟೂ ಅವರ್ಸ್ ಅಲ್ಲಿ ಆಗ್ಬೋದು ಅಂತ ಹೇಳಿ, ಅದು ಆಗಲಿಲ್ಲ, ಸಪೋರ್ಟ್ ಮಾಡಲಿಲ್ಲ, ಸಾಫ್ಟ್ವೇರ್ ಸಪೋರ್ಟ್ ಮಾಡಲಿಲ್ಲ. ಸೊ ಅದು ವರ್ಷ ವರ್ಷ ಸಾಫ್ಟ್ವೇರ್ ಅಪ್ಡೇಟ್ ಆಗ್ತಾ ಇರುತ್ತೆ, ಬೇರೆ ಬೇರೆ ಸಾಫ್ಟ್ವೇರ್ ಅಪ್ಡೇಟ್ ಆಗ್ತಾ ಇರುತ್ತೆ. ಹಾಗಾಗಿ ಆ ಸಾಫ್ಟ್ವೇರ್ ಯಾವುದು ಅಂತ ಕಂಡುಹಿಡಿಯಕ್ಕೆ ನಮ್ಗೆ ಸ್ವಲ್ಪ ಟೈಮ್. ಸೊ ಈ ರೀತಿಯಾದಂತಹ ಒಂದು ತನಿಖಾ ಹಂತದಲ್ಲಿ ಅಡೆತಡೆಗಳಾಗೋದ್ರಿಂದ ನಮಗೆ ಸ್ವಲ್ಪ ವಿಳಂಬ ಆಗಿದೆ ಹೊರತು ನಾವೇ ಪರ್ಪಸ್ಫುಲಿ ಯಾವುದೇ ರೀತಿಯಾದಂತಹ ವಿಳಂಬ ನೀತಿಯನ್ನು ನಾವು ಅನುಸರಿಸಿಲ್ಲ. ಈ ಕೇಸಲ್ಲಿ ಬೇರೆ ಎಲ್ಲಾ ಕೇಸ್ಗಳಿಗಿಂತ ಹೆಚ್ಚಿನ ಮಹತ್ವವನ್ನು ಈ ಕೇಸ್ಗೆ ಕೊಟ್ಟು ನಾವು ಪತ್ತೆ ಕಾರ್ಯದಲ್ಲಿ ನಿರತರಾಗಿದ್ದೇವೆ ಅಂತ ಹೇಳಿ ಈ.
ಈ ಸಂದರ್ಭ ಇಒ ಜೆರಾಲ್ಡ್ ರಾಜೇಶ್, ಜನಸಂಗ್ರಾಮ ಪರಿಷತ್ನ ನೆಗರ್ಲೆ ವಿಜಯಕುಮಾರ್, ದಸಂಸ ಮುಖಂಡರಾದ ಕಾರ್ಯ ಬಸವಣ್ಣ, ಕೃಷ್ಣಮೂರ್ತಿ ದೇಬೂರು, ಸುರೇಶ್ ಶಂಕರ್ಪುರ, ಗೋನಳ್ಳಿ ನಾರಾಯಣ್, ಅಭಿನಾಥ್ ಭೂಷಣ್ ಸೇರಿದಂತೆ ದಸಂಸದ ಇನ್ನಿತರರು ಉಪಸ್ಥಿತರಿದ್ದರು.